ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಇದು ಮಹೀಂದ್ರ ಬೊಲೆರೋ ಮ್ಯಾಕ್ಸಿ ಟ್ರಕ್ ಇದು ಗಾಡಿ?
ಹಾಂ ಸರ್, ಇಲ್ಲ, city king sir.
City king.
ಹ್ಞೂ.
ಮಾಡೋದು ಎಷ್ಟು ಗಾಡಿ?
ಅದು ಮ್ಯಾನುಫ್ಯಾಕ್ಚರ್ 21 ಆದರೆ 22 ರಿಜಿಸ್ಟ್ರೇಷನ್.
ಓನರ್ ಗಾಡಿದು?
ಸೆಕೆಂಡ್ ಓನರ್, ತಗೊಂಬೋರು ತರ್ಡ್ ಆತಾರೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಈಗ ಡಾಕ್ಯುಮೆಂಟ್ಸ್ ಎಲ್ಲ ಸ್ಲ್ಯಾಪ್ಸ್ ಆಗ್ಯಾವ ರೀ. ಲ್ಯಾಪ್ಸ್ ನಾವು ಮಾಡಿಸ್ಕೊಡ್ಬೇಕಂದ್ರೆ ಒಂದು ರೇಟ್ ಐತೆ. ಅವ್ರು ಮಾಡ್ಸ್ಕೊಂತಂದ್ರೆ ಒಂದು ರೇಟ್ ಐತೆ.
ಲೋನ್ ಇದೆಯಾ ಗಾಡಿ ಮೇಲೆ?
ಲೋನ್ ಏನಿದೆ, ಎಲ್ಲ ಕ್ಲೋಸ್, ಕ್ಲಿಯರೆನ್ಸ್ ಅದ. ಹ್ಞೂ.
ಎಷ್ಟು ಕೊಡುತ್ತೆ ಇದು ಮೈಲೇಜ್?
ಮೈಲೇಜ್ ಕೊಡುತ್ತೆ ಸರ್, ಇದು 14 ತನಕ ಕೊಡುತ್ತೆ ಸರ್.
14 ಕೊಡುತ್ತಾ?
ಹ್ಞೂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಅಂದ್ರೆ ಟೇಪ್ ಗೀಪ್ ಎಲ್ಲ ಚೆನ್ನಾಗೈತೆ ಸರ್.
ಟೇಪ್ ಎಲ್ಲ ಚೆನ್ನಾಗೈತೆ.
ಹಾಂ, ಟೇಪ್ ಐತೆ, ಸ್ಪೀಕರ್ ಒಂದು ಇಲ್ಲ. ಲಾಸ್ಟ್ ಟೈಮ್ ಯಾರೋ ನಮ್ಮ ಹುಡುಗರು ಬೇರೆಯವ್ರ ಕೈಯಾಗ ಇತ್ತದು ಗಾಡಿ. ಅದು ಇದು ಸೀಸ್ RT ಇವರು ಫೈನಾನ್ಸ್ನವ್ರು ಸೀಸ್ ಮಾಡ್ಕೊಂಡು ಹೋಗ್ಬೇಕಾದ್ರೆ ಅವ್ರು ಫೈನಾನ್ಸ್ನವ್ರು ತೆಕ್ಕೊಂಬಿಟ್ರು ಸ್ಪೀಕರ್ಗಳು.
ಎಷ್ಟು ಕೊಡುತ್ತೆ ಇದು ಮೈಲೇಜು?
14-15 ಕೊಡುತ್ತೆ.
14ರಿಂದ 15 ಕೊಡುತ್ತೆ.
ಹ್ಞೂ.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಮ್ಯೂಸಿಕ್ ಒಂದು ಹಾಕ್ಸಿದ್ರೆ ಅದಿಲ್ಲ?
ಹಾಂ, ಮ್ಯೂಸಿಕ್ ಒಂದು ಆದ್ರೆ.
ಬಂಪರ್ ಒಂದು ಹಾಕ್ಸಿದೆ.
ಹ್ಞೂ, ಬಂಪರ್ ಒಂದು ಐತೆ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಏ, ಚೆನ್ನಾಗೈತೆ ಸರ್.
ಎಲ್ಲ ಚೆನ್ನಾಗೈತೆ.
ಚೆನ್ನಾಗೈತೆ, ಚೆನ್ನಾಗೈತೆ ಸರ್.
ಲೊಕೇಶನ್ ಗಾಡಿ ಇರೋದು ಇದು?
ಇದು ದೇವದುರ್ಗ ತಾಲೂಕು, ರಾಯಚೂರು ಡಿಸ್ಟಿಕ್ಕು, ಅರಕೆರೆ. ಅರಕೆರೆ ತಾಲೂಕು ಆಗ್ಯದ ರೀ ರೀಸೆಂಟಾಗಿ.
ಹ್ಞೂ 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 ಇವಾಗ ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಸರ್, ನಾವು ಡಾಕ್ಯುಮೆಂಟ್ಸ್ ಮಾಡಿಸ್ಕೊಟ್ಟು ಎಲ್ಲ ನೈಸಿ ಇದು ಮಾಡ್ಬೇಕಂದ್ರೆ 7.50 ಸರ್. ಈಗ ಡಾಕ್ಯುಮೆಂಟ್ಸ್ ಅವರೇ ಮಾಡ್ಸ್ಕೊಂತಂದ್ರೆ 7.20 ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ಮಾಡಿಸ್ಕೊಂಡ್ರೆ 7.20.
ಹ್ಞೂ.
ಇದು ಹೆಚ್ಚು ಕಮ್ಮಿ ಮಾಡ್ತೀರಾ ಫೈನಲ್ ರೇಟು?
ಹೇಳ್ರಿ.
ಇದು ಹೆಚ್ಚು ಕಮ್ಮಿ ಆಗುತ್ತಾ ಫೈನಲ್ ರೇಟು?
ಅದೇ ಫೈನಲ್ ರೇಟ್ ಸರ್. ನಾನು ಮೊನ್ನೆ ರೀಸೆಂಟಾಗೆ ತಂದಿದ್ದೆ, ಸ್ವಲ್ಪ ಬೇರೆ ಕಡೆ ಬೇರೆ ಒಂದು ಹಿಂಗೆ ಮಾಡಿಬಿಟ್ಟಿದ್ದೆ, ಸ್ವಲ್ಪ ಸಾಲ ಸಲಾಗನೇ ಕೊಟ್ಟಂಗೆ ಸ್ವಲ್ಪ ಸಾಲ ಆಗ್ಬಿಟ್ಟದ. ಹ್ಞೂ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಒಂದು 5,000 ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay okay sir, okay.
Thank you.
ಹ್ಞೂ.